ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್, ನಾನು ನಿಮ್ಮ ಪ್ರಿಯ. ಪಟ್ನೆ ಪ್ರಿಂಟರ್ಸ್ ಅವರ ಎಡವಟ್ಟಿನಿಂದ ಪ್ರಿಂಟ್ ಆದಂತಹ ಬ್ಯಾನರ್ ಸರಿಪಡಿಸಿಕೊಂಡಂತಹ ಪಟ್ನೆ ಪ್ರಿಂಟರ್ಸ್. ಇನ್ನು ರಹೀಂ ಖಾನ್ ಪೌರಾಡಳಿತ ಹಾಗೂ ಹಜ್ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಬೀದರ್ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಶುಭಾಶಯಗಳು ತಮ್ಮ ಹೆಸರ ಮೇಲೆ ಬ್ಯಾನರ್ ಅನ್ನ ನಗರದ ತೋಟಗಾರಿಕೆ ಇಲಾಖೆ ಎದುರುಗಡೆ ಗೋಡೆಗೆ ಕಟ್ಟಿರ್ತಾರೆ. ಇನ್ನು ಆ ಬ್ಯಾನರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಲಗೈಲಿ ಸಂವಿಧಾನವನ್ನ ಹಿಡಿದುಕೊಂಡು ನಿಂತಿರುವಂತಹ ದೃಶ್ಯವನ್ನ ಸಾರ್ವಜನಿಕರು ಗಮನಿಸಿ ಸಾಮಾಜಿಕ ಜಾಲತಾಣದಲ್ಲಿ ಸಚಿವರ ಬಗ್ಗೆ ತಪ್ಪಾಗಿ ಅರ್ಥೈಸಲಾಗಿತ್ತು. ಆದರೆ ಸಚಿವರ ಗಮನಕ್ಕೆ ಬರದೆ ಪ್ರಿಂಟ್ ಆಗಿರುವಂತಹ ಆ ಬ್ಯಾನರ್ಗಳನ್ನ ಪ್ರಿಂಟರ್ಸ್ ಅವರು ತಪ್ಪು ಮಾಡಿ ನಗರದಲ್ಲಿ ಕಟ್ಟಿರ್ತಾರೆ. ಇನ್ನು ಆ ಬ್ಯಾನರ್ನಲ್ಲಿ ದಲಿತರಿಗೆ ಅವಮಾನ ಮಾಡುವಂತಹ ಯಾವುದೇ ಅಭಿಪ್ರಾಯ ಇರುವುದಿಲ್ಲ. ಸಚಿವರು ಬ್ಯಾನರ್ನಲ್ಲಿ ರಹೀಂ ಖಾನ್ ಅವರು ಯಾವುದೇ ಮಾಹಿತಿಯನ್ನ ನೀಡಿರುವುದಿಲ್ಲ. ಹಾಗಾಗಿ ಸಮಾಜದ ಬಾಂಧವರು ರಹೀಂ ಖಾನ್ ಅವರ ಬಗ್ಗೆ ಯಾರು ಕೂಡ ತಪ್ಪಾಗಿ ತಿಳಿದುಕೊಳ್ಳದೆ ಸಚಿವರು ನಮ್ಮ ಸಮುದಾಯದ ಬೆನ್ನೆಲುಬಾಗಿ ಯಾವಾಗಲೂ ಕೂಡ ಇರ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಇನ್ನು ಅದೇ ರೀತಿ ತಪ್ಪಾಗಿರುವಂತಹ ಬ್ಯಾನರ್ ಅನ್ನ ಹೊಸದಾಗಿ ಎಡಗೈಲಿ ಸಂವಿಧಾನವನ್ನ ಹಿಡಿದುಕೊಂಡಿರುವಂತಹ ಬ್ಯಾನರ್ ಅನ್ನ ಸರಿಪಡಿಸಿ ಪಟ್ನೆ ಪ್ರಿಂಟರ್ಸ್ ಅವರು ಎಡಪಟ್ಟಿನಿಂದ ಪ್ರಿಂಟ್ ಆದಂತಹ ಬ್ಯಾನರ್ ಸರಿಪಡಿಸಿಕೊಂಡು ತಪ್ಪೊಪ್ಪಿಕೊಂಡ ಅದೇ ಸ್ಥಳದಲ್ಲಿ ಹಚ್ಚಿರ್ತಾರೆ. ಇನ್ನು ಆದ ಕಾರಣದಿಂದ ಸಮಾಜದವರು ಸಚಿವರ ಬಗ್ಗೆ ಯಾವುದೇ ರೀತಿಯ ತಪ್ಪು ಕಲ್ಪನೆ ಅಥವಾ ಅಭಿಪ್ರಾಯ ಹುಟ್ಟುಕೊಳ್ಳದೆ ಶಾಂತಿ ಸಮಾಧಾನದಿಂದ ಇದು ಜಾಗೃತರಾಗಿರಬೇಕು ಎಂದು ಕಾಳೆಪಲಾದಕ ಜಿಲ್ಲಾ ಗೌರವ ಅಧ್ಯಕ್ಷರು ಭೀಮಾರ್ಮಿ ಬೀದರ್ ಅವರು ಮಾಧ್ಯಮದವರ ಮುಖಾಂತರ ಮಾತನಾಡಿ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪಿ ನ್ಯೂಸ್.
ಬೀದರ್ ನಗರದಲ್ಲಿ ಮಾನ್ಯ ಸಚಿವರಾದಂಥ ರಹೀಂ ಖಾನ್ ಪೌರಾಡಳಿತ ಹಾಗೂ ಸಚಿವರ ಒಂದು ಸ್ವಾಗತ್ ಕಮಾನ್ ಬ್ಯಾನರ್ಗಳನ್ನು ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಅಳವಡಿಸುತ್ತಾರೆ. ಅಳವಡಿಸಿರುವ ಬ್ಯಾನರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಡಗೈಲಿರ್ತಕ್ಕಂಥ ಒಂದು ಒಂದು ಸಂವಿಧಾನ ಏನದಂದ್ರೆ ಬಲಗೈಲಿ ಇರಬೇಕಾಗಿತ್ತು, ಅವ್ರ ಕೈ ಕಡಿ ಮಾಡಬೇಕಾಗಿತ್ತು. ಆದರೆ ಎಡಗೈ ಮಾಡಿರುವುದೇನದಂದ್ರೆ ಭಾವಚಿತ್ರದಲ್ಲಿ ಇತ್ತು. ಅದನ್ನು ಸಾರ್ವಜನಿಕ ಮಾಧ್ಯಮದಲ್ಲಿ ಅನೇಕ ರೀತಿಯ ಪ್ರಸಾರವಾಗಿ ಅನೇಕ ಮಾಧ್ಯಮಗಳು ಪ್ರಸಾರ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ತಲುಪಿ ಈ ಒಂದು ನೋವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾಗುತ್ತಿರುವುದನ್ನು ಗಮನಿಸಿದ ಎಲ್ಲ ಮಾಧ್ಯಮ ಮಿತ್ರರು ಒಂದು ನಮ್ಮನ್ನು ಸಹಕರಿಸಿದ್ದಕ್ಕಾಗಿ ಇಂದು ಪಟ್ನೆ ಪ್ರಿಂಟ್ ಅವರು ಮಾಡಿರುವ ತಪ್ಪಿನಿಂದ ಪಟ್ನೆ ಪ್ರಿಂಟ್ ಮಾಧ್ಯಮದವರು ಕೂಡ ಮಾಧ್ಯಮದವರಿಗೆ ಕ್ಷಮೆ ಕೇಳಿದ್ದಾರೆ, ನಮ್ಮ ಸಮುದಾಯಕ್ಕೆ ಕೂಡ ಕ್ಷಮೆ ಕೇಳಿದ್ದಾರೆ. ಆದ ಕಾರಣದ ಬಂಧುಗಳೇ, ರಹೀಂ ಖಾನ್ ಅವರು ಅಳವಡಿಸಿರುವ ಬ್ಯಾನರ್ನಲ್ಲಿ ಅವರದು ಏನೋ ದುರುದ್ದೇಶ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡುವ ಯಾವುದೇ ಉದ್ದೇಶ ಅವರಿಗೆ ಇರುವುದಿಲ್ಲ ಎಂದು ಅವರು ಕೂಡ ತಮ್ಮ ಇಲಾಖೆಯ ಪರವಾಗಿ ನಮ್ಮ ಸಮುದಾಯಕ್ಕೆ ಕ್ಷಮೆ ಕೇಳಿಕೊಂಡಿದ್ದಾರೆ. ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲು ಅವರು ಕೂಡ ನಮ್ಮ ಸಮುದಾಯಕ್ಕೆ ಅನೇಕ ರೀತಿಯಲ್ಲಿ ಸಹಕಾರ ನೀಡುತ್ತಿದ್ದಾರೆ. ಬಂಧುಗಳೇ, ಯಾರು ಕೂಡ ಸಚಿವರ ಬಗ್ಗೆ ತಪ್ಪು ತಿಳಿದುಕೊಳ್ಳಲಾರದೆ ನಾವು ಎಲ್ಲ ಸಚಿವರ ಎಲ್ಲರ ಸಾರ್ವಜನಿಕರು ಒಂದುಗೂಡಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಾಗಿ ನಡೆಯೋಣ ಹೇಳುತ್ತಾ, ಆ ಬ್ಯಾನರ್ ತಪ್ಪಾಗಿರುವುದು ಪಟ್ನೆ ಪ್ರಿಂಟಿಂಗ್ ಹೊರತು ಸಚಿವರ ಯಾವುದೇ ಪಾತ್ರ ಇರುವುದಿಲ್ಲ ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ಬಂಧುಗಳೇ, ತಮ್ಮೆಲ್ಲರ ಕ್ಷಮೆ ಇರಲಿ ಎಂದು ನಾನು ಕೂಡ ನಮ್ಮ ಮಾಧ್ಯಮಕ್ಕೆ, ನಮ್ಮ ಸಮಾಜದವರಲ್ಲಿ ಸಚಿವರಿಗೆ ಯಾವುದೇ ತಪ್ಪು ತಿಳ್ಕೊಬಾರ್ದು ಮಾಧ್ಯಮದಲ್ಲಿ ನಾನು ಇನ್ನೊಮ್ಮೆ ಮನವಿ ಮಾಡುತ್ತೇನೆ. ಜೈ ಭೀಮ್. ನಾನು ಗಾಳಪ್ಪ ಲಾದಕರ್ ಹಾರೂಗೇರಿ, ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ ಬೀದರ್. ಜೈ ಭೀಮ್ ಬಂಧುಗಳೇ, ಮಾನ್ಯ ರಹೀಮ್ ಖಾನ್ ಸಚಿವರು, ಹಜ್ ಮತ್ತು ಪೌರಾಡಳಿತ ನಮ್ಮ ಬೀದರ್ ಸಚಿವರು ಅವರ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ನಾಲ್ಕನೇ ಜಯಂತಿ ಅಂಗವಾಗಿ ಪಟ್ನೆ ಪ್ರಿಂಟ್ ಅವರಿಗೆ ಒಂದು ಬ್ಯಾನರ್ಗಳನ್ನು ಅಳವಡಿಸಲು ಹೇಳಿರ್ತಾರೆ. ಪಟ್ನೆ ಪ್ರಿಂಟರ್ಸ್ ಅವರ ಒಂದು ಕೆಲವು ಆಪರೇಟರ್ಗಳಿಂದ ತಪ್ಪಾಗಿ ಬ್ಯಾನರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಡಗೈಯಲ್ಲಿ ಈ ರೀತಿ ಮಾಡಿರಬೇಕಾದಂಥ ಭಾವಚಿತ್ರ ಇರಬೇಕಾಗಿತ್ತು. ಆದರೆ ಆ ಚಿತ್ರದಲ್ಲಿ ಎಡಗೈ ಇತ್ತು. ಆದ ಕಾರಣದಿಂದ ನಾವು ಅನೇಕ ಮಾಧ್ಯಮಗಳಲ್ಲಿ ತಪ್ಪಾಗಿ ಏನದಂದ್ರೆ ಸಾಮಾಜಿಕ ತಂಡದಲ್ಲಿ ವೈರಲ್ ಆಗಿತ್ತು ಆ ವಿಡಿಯೋ. ಆದ ಕಾರಣದಿಂದ ಕೂಡಲೇ ನಾವು ಏನದಂದ್ರೆ ಸಚಿವರ ಗಮನಕ್ಕೆ ತಂದಾಗ ಸಚಿವರ ಆಪ್ತ ಸಹಾಯಕರು ನಮ್ಮನ್ನು ಮತ್ತು ಪಟ್ನೆ ಪ್ರಿಂಟರ್ಸ್ ತಪ್ಪು ಮಾಡಿರುವಂಥ ಪಟ್ನೆ ಪ್ರಿಂಟರ್ಸ್ ಅವರ ಸೇರಿಸಿ ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಸಚಿವರ ಇದರಲ್ಲಿ ಯಾವುದೇ ಪಾತ್ರ ಇರುವುದಿಲ್ಲ ಅಂಥೇಳಿ ನಮ್ಮ ಮೇಲ್ನೋಟ ಕಂಡು ಬರುತ್ತದೆ. ಆದ ಕಾರಣದಿಂದ ರಹೀಮ್ ಖಾನ್ ಅವರ ಬಗ್ಗೆ ನಮ್ಮ ಸಮಾಜದ ಯುವಕರು ಮತ್ತು ಯಾರು ಬುದ್ಧಿಜೀವಿಗಳು, ಹೋರಾಟಗಾರರು, ಅಂಬೇಡ್ಕರ್ ಅನುಯಾಯಿಗಳು ಯಾವುದೇ ರೀತಿ ತಪ್ಪು ತಿಳ್ಕೊಳ್ಳಲಾರದೆ ಅವರಿಗೆ ನಮ್ಮ ಸಹಕಾರ ಮುಂದುವರಿಯುತ್ತದೆ ಅಂತ ಹೇಳಿ ನಮ್ಮ ಮಾಧ್ಯಮದ ಮುಖಾಂತರ ನಾನು ಬಯಸುತ್ತೇನೆ. ನಾನು ಗಾಳಪ್ಪ ಕೆಲಾದಕರ್, ಹಾರೂಗೇರಿ, ಬೀದರ್.
ನಮ್ಮ ಪಟ್ನೆ ಪ್ರಿಂಟರ್ಸ್ ನಮ್ಮ ಆಪ್ರೇಟರ್ ಮಾಡಿದ ಗಲ್ತಿಗೆ ನಮ್ಮ ಸಚಿವ್ರ ಮ್ಯಾಗ ಹೊಂಟು. ಸಚಿವ್ರದ್ದು ಏನೂ ತಪ್ಪಿಲ್ಲ. ನಮ್ಮ ಮಗ ಬೇರೆ ಆಪ್ರೇಟರ್ ಹೊಸ ಇದನ್ನು ಹುಡುಗ, ಅವ್ನಿಗೆ ನಿನ್ನೆ ತಪ್ಪು ಮಾಡಿ ಕಡೆ ಜಾಬಿದಿಂದ ತೆಗೆದಾಕಿದೆವು. ದಲಿತ ಬಂಧುಗಳಿಗೆ ಏನ್ ಭೀ ನೋವಾದ್ರೆ ಕ್ಷಮೆ ಕೇಳ್ತೇವೆ ನಮ್ಮ ಪಟ್ನೆ ಪ್ರಿಂಟರ್ಸ್ ಕಡೆದು. ಇದು ಸಚಿವ್ರದ್ದು ಏನೂ ಗಲ್ತಿ ಇಲ್ಲ. ಜೈ ಭೀಮ್.